ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಊರಿನ ಪ್ರಮುಖರೇ, ತರುಣ ಮಿತ್ರರೇ, ಪತ್ರಿಕಾ ಬಂಧುಗಳೇ, ಇವತ್ತಿನ ದಿನ ಕೇಂದ್ರ ಪುರಸ್ಕೃತ ಅಮೃತ ಎರಡು ಯೋಜನೆಯ ಯೋಜನೆಯಡಿ ಸಿಂದಗಿ ಪಟ್ಟಣಕ್ಕೆ ಕುಡಿಯುವ ನೀರಿನ ಸರಬರಾಜು ವಿತರಣಾ ವ್ಯವಸ್ಥೆ ಕಲ್ಪಿಸತಕ್ಕಂಥ ಇದು ಒಂದು ಕಾರ್ಯಕ್ರಮ. ಈಗಾಗಲೇ ನಾವು ಮತ್ತು ಶಾಸಕರು ಮತ್ತು ಅಧ್ಯಕ್ಷರು, ನಾವು ನೀವೆಲ್ಲರೂ ಕೂಡಿ ಈಗ ಅದು ಪ್ರಾರಂಭ ಉತ್ಸವವನ್ನು ಮಾಡಿದೆವು. ಸುಮಾರು ನಾಲ್ಕು ನಾಲ್ಕು ಕೋಟಿ ನಾಲ್ಕು ನಾಲ್ಕು ನೂ ನಾಲ್ಕುನೂರು ಲಕ್ಷ ರೀ, ನಾಲ್ಕು ಕೋಟಿ ನಾನ್ನೂರು ಕೋಟಿ ಇದು ಸ್ಟೇಟಕ್ಕೆಲ್ಲ, ಬಿಜಾ ಬಿಜಾಪುರ ಡಿಸ್ಟಿಕ್ಗೆ ನಾಲ್ಕುನೂರು ಕೋಟಿ ಹಣವನ್ನು ಬಿಜಾಪುರ ಜಿಲ್ಲೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹಣವನ್ನು ಕೊಟ್ಟಿದ್ದಾರೆ. ಈ ಒಂದು ಕೊಟ್ಟ ಹಣದಲ್ಲಿ ಸುಮಾರು ಒಂದು ಒಂದು ಕೋಟಿ ಒಂದು ಅರವತ್ತೈದು ಕೋಟಿ ಈಗಾಗಲೇ ಈ ಖರ್ಚಾಗಿದೆ ಹಣ. ಮುಂದಿನ ದಿನಮಾನಗಳಲ್ಲಿ ಹಂತ ಹಂತವಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಇಸ್ವಿಗೆ ಇಟ್ಟಿರ್ತಕ್ಕಂಥ ಈ ಹಣವನ್ನು ಮುಂದಿನ ಈ ಒಂದು ಬಜೆಟ್ ಬರುವುದರಾಗೆ ಸಂಪೂರ್ಣ ಖರ್ಚಾಗ್ತದೆ ಅಂಥೇಳಿ ನಾನು ನಂಬಿಕೊಂಡಿದ್ದೀನಿ. ಈ ಒಂದು ಯೋಜನೆಯನ್ನು ಮುಗಿಸ್ಲಿಕ್ಕೆ ಒಂದು ಹಂತ ಒಂದು ಮತ್ತು ಹಂತ ಎರಡಕ್ಕೂ ಹದಿನೆಂಟು ತಿಂಗಳ ಅವಕಾಶ ಕಾಂಟ್ರಾಕ್ಟ್ರಿಗೆ ಕೊಟ್ಟಿದ್ದಾರೆ. ಆದರೆ ನಿಮಗೆ ವಿನಂತಿ ಮಾಡ್ಕೋತೀನಿ, ಕಾಂಟ್ರಾಕ್ಟ್ರಿಗೆ ಹದಿನೆಂಟು ತಿಂಗಳಕ್ಕಿಂತಲೂ ಮುಂಚೆನೇ ನೀವು ಮುಗಿಸಿದ್ರೆ ನಾನೇ ಬಂದು, ನಾನು ಅಶೋಕಣ್ಣ ಇಬ್ಬರು ಬಂದು ನಿಮಗೆ ಸನ್ಮಾನ ಮಾಡ್ತೇವೆ ಅಂತಕ್ಕಂಥ ಒಂದು ವಿನಂತಿಯನ್ನು ನಿಮಗೆ ಮಾಡ್ಕೋತೇವೆ. ಯಾಕಂತಂದರೆ ಇದು ಅತ್ಯಂತ ಬಹಳ ಜನರಿಗೆ ಬೇಕಾಗಿರ್ತಕ್ಕಂಥ ಕೆಲಸ. ಹಿಂದೆ ಅಶೋಕಣ್ಣವರ ತಂದೆಯವರು ಇಲ್ಲಿ ಅತ್ಯಂತ ಬಹಳ, ನೀವೆಲ್ಲ ಹಿರಿಯರಿಗೆ ಗೊತ್ತದ, ಈ ಸಿಂದಗಿನಲ್ಲಿ ಕುಡಿಯೋ ನೀರಿನ ತಾಪತ್ರೆ ದೇವರಿಗೆ ಗೊತ್ತಿತ್ತು, ಅಷ್ಟೊಂದು ತ್ರಾಸಿತ್ತು ಪಾಪ. ಅಂಥ ಒಂದು ಸದ್ಬಂದ ಸಂದರ್ಭದಲ್ಲಿ ನಾನು ರೆವಿನ್ಯೂ ಮಂತ್ರಿಯಾಗಿದ್ದಾಗ ಮನಗುಳಿ ಮಾಮವರು ಇದು ಹಳೆ ಏನಾರೇ ಮಾಡಬೇಕು ಅಂಥೇಳಿ ನನಗೆ ಅರ್ಜಿ ತಂದು ಕೊಟ್ಟಾಗ ನಾನು ತಕ್ಷಣ ಎಂಟು ಹತ್ತು ದಿವಸಗಳಲ್ಲಿ ಆ ಒಂದು ಕೆರೆಯನ್ನು ಮಂಜೂರು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ, ಕೇಂದ್ರ ಐವತ್ತು ಪರ್ಸೆಂಟು, ರಾಜ್ಯ ಸರ್ಕಾರ ನಲವತ್ತು, ಆಮೇಲೆ ಇಲ್ಲಿ ಲೋಕಲ್ ಬಾಡಿ ಅಂತ ಏನು ಹೇಳ್ತೀವಿ ಮುನ್ಸಿಪಾಲ್ಟಿ, ಅದು ಸುಮಾರು ಹತ್ತು ಪರ್ಸೆಂಟ್ ಹಣವನ್ನು ಖರ್ಚು ಮಾಡಿ ಇವತ್ತು ಬಿ ಬಿ ಈ ಸಿಂದಗಿ ನಗರಕ್ಕೆ, ಸಂಪೂರ್ಣ ನಗರಕ್ಕೆ ಈ ನಳದ ವ್ಯವಸ್ಥೆಯನ್ನು ಪ್ರತಿಯೊಂದು ಮನೆಗೆ ಕೊಡ್ತಕ್ಕಂಥ ಪ್ರಯಾಸ ಸರ್ಕಾರ ಮಾಡಿದೆ ಅಂತ ಹೇಳಿ ಅತ್ಯಂತ ಸಂತೋಷದಿಂದ ಈ ಸಂದರ್ಭದಲ್ಲಿ ನಾನು ಹೇಳಿ, ಇದು ಬಹುಶಃ twenty four twenty four seven ಅಲ್ಲಪ್ಪ, ಇಡೀ ದಿವಸ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನೀರು ನಿಮ್ಮ ನಳಕ್ಕೆ ಬರ್ತದೆ. ಅದನ್ನು ನಿಮ್ಮ ಕೈ ಮುಗಿತೀನಿ. ಯಾಕಂತಂದ್ರೆ ಇಪ್ಪತ್ನಾಲ್ಕು ಸ ಬರ್ತದ ಅಂಥೇಳಿ ಚಾಲು ಇಟ್ಟು ಬಿಡಬೇಡ್ರಿ, ನೀರು ವೇಸ್ಟ್ ವೇಸ್ಟ್ ಹಾಳು ಮಾಡಬೇಡ್ರಿ ದಯವಿಟ್ಟು. ಆದರೆ ಎಷ್ಟು ಸಾಧ್ಯ ಅದನೋ ನಿಮಗೆ ಬಳಸ್ಕೊಂಡು ಅದನ್ನು ಬಂದ್ ಮಾಡ್ತಕ್ಕಂಥ ಕೆಲಸ ಮಾಡಿರಿ. ಆಮೇಲೆ ನೀವು ಚಂತನ ಬಿಟ್ರಿ ಅಂತಂದ್ರೆ ಅದಕ್ಕೆ ಮೀಟ್ರ್ ಕುಂದಿರ್ಸ್ತಾರೆ ನಮ್ಮ ಮುನ್ಸಿಪಾಲ್ಟಿ ಸಾಹೇಬರು, ಮೀಟ್ರ್ ಕುಂದಿರ್ಸ್ತಾರೆ. ಆಮೇಲೆ ನೀವು ಇಲ್ರಿ ನಮಗೆ ಎರಡು ಲಕ್ಷ ಬಂದದ್ರಿ, ಒಂದು ಲಕ್ಷ ಬಂದ ಅಂಥೇಳಿ ಅಶೋಕ್ ಅಣ್ಣನ ಜೀವ ತಿನ್ಬ್ಯಾಡ್ರಿ. ಅದಕ್ಕೆ ನೀವು ಎಷ್ಟು ಸಾಧ್ಯದ ನಿಮಗೆ ಎಷ್ಟು ಬೇಕು ನೀರು ಅಷ್ಟನ್ನೇ ಉಪಯೋಗ ಮಾಡಿದ್ರೆ ಬಹಳ ಒಳ್ಳೆಯದು ಅನ್ನತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ಭಾಳ ಜನರಿಗೆ ನಾನೇನು ಹೊಸಬಲ್ಲ, ಸುಮಾರು ನಲವತ್ತು ನಲವತ್ತು ಐದು ವರ್ಷಗಳಿಂದ ನಿಮ್ಮ ಜೊತೆ ನಾವು ಇದ್ದಿದ್ದೇವಪ್ಪ. ನಮ್ಮ ಕೈ ಸೈಲಿ ಆದಟ್ಟು ನಾವು ಕೆಲಸ ಮಾಡಿದ್ದು. ಮಾನ್ಯ ಅಶೋಕಣ್ಣ, ನಾನು ಒಂದು ಲಕ್ಷ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಹಣ ಕೇಂದ್ರದಿಂದ ತಂದು ಖರ್ಚು ಮಾಡಿಸಿನಪ್ಪ ಅಂದ್ರೆ ಅಶೋಕಣ್ಣವ್ರು ನನಗೆ ಹೇಳಿದ್ರು, ಅಲ್ರಿ ನಮ್ಮ ಸಿಂದಗಿಗೆ ಎಷ್ಟು ಖರ್ಚು ಮಾಡಿರಿ ಅಂತ ಹೇಳಿದ್ರು. ಮಾರಾಯ, ಸಿಂದಗಿಗೆ ಖರ್ಚು ಮಾಡ್ಲಿಕ್ಕೆ ಬರೋದಿಲ್ಲ, ಅದು ನೀವು ರಾಜ್ಯ ಸರ್ಕಾರದಿಂದ ಮಾಡಬೇಕು. ನಾವು ಮಾಡೋದೇನು ನ್ಯಾಷನಲ್ ಹೈವೇ, ರೈಲ್ವೆ ಸ್ಟೇಷನು, ಬ್ರಿಡ್ಜ್ಗಳನ್ನು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಸುಮಾರು ಬಿಜಾಪುರ ಜಿಲ್ಲೆಗೆ ಈ ಮುಂದೂ ಯಾರೂ ಮಾಡಿಲ್ಲ, ಇನ್ನು ಹಿಂದೆ ಬಂದವನು ಯಾವ ಎಂ ಪಿನೂ ಮಾಡ್ಲಿಕ್ಕೆ ಆಗಲಾರ್ದಷ್ಟು ಕೆಲಸ ನಮ್ಮ ಈ ಸರ್ಕಾರದಲ್ಲಿ ನಾವು ಮಾಡಿದ್ದೇವೆ ಅಂತ ಭಾಳ ಸಂತೋಷದಿಂದ ಹೇಳ್ತೀನಿ. ನೋಡಿ, ಬಿಜಾಪುರ ಊರಕ್ಕೆ ನ್ಯಾಷನಲ್ ಹೈವೇ ಇರಲಿಲ್ಲ, ಅದು ಅರ್ಧಂಬರ್ಧ ಮಾಡಿ ನಾ ಚಿಕ್ಕೋಡಿಯಿಂದ ಬರೋದಾಗ ಅರ್ಧ ಮಾಡಿ ನಿಂದ್ರಿಸಿದ್ರಪ್ಪ. ನಾನು ಬಂದ ಮೇಲೆ ಅದನ್ನು ಸೊಲ್ಲಾಪುರ ತನಕ ರೋಡ್ ಮಾಡಿಸಿ ಒಂದು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ತಂದು ಅದನ್ನು ಖರ್ಚು ಮಾಡಿ ಇವತ್ತು ಬಿಜಾಪುರಕ್ಕೆ ಎಷ್ಟು ರೀ, ಆರು ನ್ಯಾಷನಲ್ ಹೈವೇಗಳು ಬಂದು ಕೂಡ್ತಾವೆ. ಆರು ಆರು ನ್ಯಾಷನಲ್ ಹೈವೇಗಳು ಇವಾಗ. ಆಮೇಲೆ ಆರು ನ್ಯಾಷನಲ್ ಹೈವೇದಾಗ ಆದರೆ ಬಿಜಾಪುರದವ್ರ ಕಷ್ಟ ಭಾಳ ಆಗ್ತದ, ಅಲ್ಲಿ ಆಕ್ಸಿಡೆಂಟ್ ಆಗ್ತವ, ಗಾಡಿಗಳು ಭಾಳ ಆಗ್ತವ ಅಂಥೇಳಿ ಅದಕ್ಕೊಂದು ಪೆರಿಪೇರಿಯಲ್ ರೋಡ್ ಬೇಕು ಅಂಥೇಳಿ ನಾನು ಮಂತ್ರಿಗಳಿಗೆ ಕೇಳಿದ್ದೀನಿ. ಅದನ್ನು ಕೂಡ ಡಿ ಪಿ ಆರಿಗೆ ಅಂದ್ರೆ ಮೌಖಿಕವಾಗಿ ಆರ್ಡರ್ ಇಶ್ಯೂ ಮಾಡಲಿಲ್ಲ, ಅವರಿಗೆ ಅಲ್ಲಿ ಹೋದ ನಮ್ಮ ಅಧಿಕಾರಿಗಳಿಗೆ ಮೌಖಿಕವಾಗಿ ಅದನ್ನೆಲ್ಲ ಸರ್ವೆ ಮಾಡಿ ಕೊಡು ಅಂತ ಹೇಳ್ಯಾರ. ಬಹುಶಃ ಹಂಡ್ರೆಡ್ ಪರ್ಸೆಂಟ್ ಅದನ್ನು ಕೂಡ ಸುಮಾರು ಏಳ್ನೂರ ನಲವತ್ತೇಳು ಕಿಲೋಮೀಟರ್ ರೋಡಿಗೆ ಏಳ್ನೂರ ಐವತ್ತು ಕೋಟಿ ರೂಪಾಯಿ ಹಣವನ್ನು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಮಂತ್ರಿಗಳು ಹೇಳ್ಯಾರ ಅಂಥೇಳಿ ಭಾಳ ಸಂತೋಷದಿಂದ ನಾನು ಹೇಳಿ, ಇದೇನು ನಿಮ್ಮ ಜನರಿಗೆ ನಾನು ಉಪಕಾರ ಉಪಕಾರ ಮಾಡ್ತೇವಂತಲ್ಲ, ನೀವೆಲ್ಲರೂ ಕೂಡಿ ನಮಗೆ ಸಹಾಯ ಮಾಡಿರಿ, ನಮ್ಮನ್ನು ಎಂ ಪಿ ಮಾಡಿರಿ, ಅವ್ರಿಗೆ ಎಮ್ ಎಲ್ ಎ ಮಾಡಿರಿ ಅಂತಕ್ಕಂಥ ಭಾವನಾ ಇಟ್ಕೊಂಡು ನಾವು ಆ ಕೆಲಸವನ್ನು ಮಾಡ್ತೇವೆ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ಇಲ್ಲಿ ನಾ ಹೆಚ್ಚಿಗೇನು ಮಾತಾಡೋದಿಲ್ಲ. ನೀವು ಯಾವಾಗ ಯಾವಾಗ ಹೇಳ್ತೀರಿ ಅಶೋಕಣ್ಣವರೇ, ನಮ್ಮ ಕೈಲಿ ಆದಷ್ಟು ನಿಮಗೆ ಸಹಕಾರ, ಜನರ ಸಲುವಾಗಿ ನಿಮ್ಗೆ ಸಹಕಾರ ಮಾಡ್ತೇವೆ ಅಂತಕ್ಕಂಥ ಮಾತವನ್ನು ಹೇಳಿ, ಬರೀ ನೀವು ರಾಜ್ಯ ಸರ್ಕಾರದ ಮಾಡಿರಿ, ಕೇಂದ್ರ ಸರ್ಕಾರದಾಗ ಏನಿರ್ತದೆ ಹೇಳ್ರಿ, ನಾನು ಪ್ರಾಮಾಣಿಕನಾಗಿ ನಿಮ್ಮ ಕೆಲಸವನ್ನು ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ನನಗವ್ರು ಮೊದಲೇ ಹೇಳ್ಯಾರ ಅಶೋಕಣ್ಣವರು, ಭಾಳ ಸೂಕ್ಷ್ಮವಾಗಿ ನನ್ನ ಮಾತು ಇಲ್ಲಿಗೆ ಮುಗಿಸ್ತೀನಿ, ನಿಮ್ಮ ಜೊತೆ ನಾ ಇರ್ತೀನಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಒಂದಿವಸ ನಾನು ಎರಡು ಮಾತು ಮುಗಿಸ್ತೀನಿ.
ಕುಡಿಯುವ ನೀರಿನ ಸರಬರಾಜು ವಿತರಣಾ ವ್ಯವಸ್ಥೆಯ ಕಲ್ಪಿಸುವ ಈ ಯೋಜನೆಯ ಮೊದಲನೇ ಹಂತ ಮತ್ತು ಎರಡನೇ ಹಂತದ ಈ ಒಂದು ಯೋಜನೆಯ ಭೂಮಿ ಪೂಜಾ ಸಮಾರಂಭದಲ್ಲಿ ಭಾಗವಹಿಸಿ ಇದೀಗ ತಾನೇ ತಮ್ಮನ್ನು ಉದ್ದೇಶಿಸಿ ಅತ್ಯಂತ ಮಾರ್ಮಿಕವಾಗಿ ತಮ್ಮ ನಾಲ್ಕು ಮಾತುಗಳನ್ನು ಮಾತನಾಡಿ ನಮಗೆಲ್ಲರಿಗೆ ಅತ್ಯಂತ ಅನುಭವದ ನುಡಿಗಳನ್ನು ನುಡಿದಿರುವಂಥ ಈ ಭಾಗದ ಹಿರಿಯ ಲೋಕಸಭಾ ಸದಸ್ಯರು, ನಮ್ಮ ಮಾರ್ಗದರ್ಶಕರು ಮತ್ತು ಆತ್ಮೀಯರು, ಹಿರಿಯರಾದ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರೇ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದ ಪುರಸಭೆಯ ಅಧ್ಯಕ್ಷರು ಮತ್ತು ಸೋದರರಾದ ಶಾಂತವೀರ್ ಮನಗೂಳಿ ಅವರೇ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದ ನಮ್ಮ ಸ್ಥಾಯಿ ಸಮಿತಿಯ ಅಧ್ಯಕ್ಷರು ಮತ್ತು ಆತ್ಮೀಯ ಯುವ ಮಿತ್ರರಾದ ಶ್ರೀಶೈಲ್ ಬೀರ್ಗೊಂಡವರೇ, ಇಲಾಖೆಯ ಅಧಿಕಾರಿಗಳು ಮತ್ತು ಆತ್ಮೀಯರಾದ ಗೋವಿಂದ್ ಅವರೇ ಮತ್ತು ನಮ್ಮ D U D C executive engineer ಆದಂಥ ನ್ಯಾಮಗೊಂಡವರೇ, ಪುರಸಭೆಯ ಮುಖ್ಯಾಧಿಕಾರಿಗಳಾದಂಥ ರಾಜಶೇಖರ್ ಅವರೇ, ಇಲ್ಲಿ ಸೇರಿರುವಂಥ ಸಮಸ್ತ ಸಿಂದಗಿ ನಗರದ ಎಲ್ಲ ಗಣ್ಯಮಾನ್ಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಯುವ ಮಿತ್ರರೇ, ಗೌರವಾನ್ವಿತ ಪುರಸಭೆಯ ಎಲ್ಲ ಸದಸ್ಯರೇ, ಮಾಧ್ಯಮದ ಎಲ್ಲ ಬಂಧುಗಳೇ, ತಮಗೆಲ್ಲರಿಗೂ ಈ ಕಾರ್ಯಕ್ರಮದ ಮೂಲಕ ನನ್ನ ಶುಭವನ್ನು ಕೋರಿ ಅತ್ಯಂತ ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ನಾವು ಸೇರಿದ್ದೀವಿ. ಇವತ್ತು ನಮ್ಮ ಲೋಕಸಭಾ ಸದಸ್ಯರಾದ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು ಈ ಒಂದು ಅಮೃತ್ ಟೂದ ಈ ಎರಡು ಹಂತದ ಯೋಜನೆಯನ್ನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅತ್ಯಂತ ಸಂತೋಷದಿಂದ, ಅಷ್ಟೇ ಅಭಿಮಾನದಿಂದ ಇವತ್ತು ಈ ಭೂಮಿ ಪೂಜಾ ಸಮಾರಂಭವನ್ನು ನಾವು ನೆರವೇರಿಸಿದ್ದೀವಿ. ಸಿಂದಗಿ ನಗರದ ಜನತೆ ಬಹುದಿನಗಳ ಬೇಡಿಕೆ. ಸಿಂದಗಿ ನಗರಕ್ಕೆ ಇದೀಗ ತಾನೇ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು ಹಿಂದಿನ ನೆನಪುಗಳನ್ನು ಇವತ್ತು ಮೆಲುಕು ಹಾಕ್ತಾ ಇದ್ರು. ನಮ್ಮ ತಂದೆಯವರಾದ ದಿವಂಗತ ಎಂ ಸಿ ಮನಗೂಳವರು ಈ ಭಾಗದ ಶಾಸಕರಾಗಿ ಆಯ್ಕೆಯಾದಾಗ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು ಕಂದಾಯ ಸಚಿವರಿದ್ದರು. ನಾವು ಅವಾಗ ನಾವು ಓಡಾಡ್ತಿದ್ದೆವು. ಅವ್ರು ಕಂದಾಯ ಸಚಿವರಿದ್ದಾಗ ಈ ಒಂದು ಕೆರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದ್ದಿತ್ತು, ಅರಣ್ಯ ಇಲಾಖೆದಿತ್ತು.
ಇವತ್ತು ನಮ್ಮ ತಂದೆಯವರು ಹೋಗಿ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರಿಗೆ ಉಸ್ತುವಾರಿ ಸಚಿವರಿದ್ದರು, ಬಿಜಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಿದ್ದಾಗ ಆ ಒಂದು ಅರಣ್ಯ ಜಮೀನನ್ನು ನಮ್ಮ ನೀರಾವರಿ ಇಲಾಖೆಗೆ, ಅಂದ್ರೆ ನಮ್ಮ ಈ ಕುಡಿ ನೀರಿನ ಯೋಜನೆ ಇಲಾಖೆಗೆ ಬಿಟ್ಟು ಕೊಡಬೇಕು. ಬಿಟ್ಟು ಕೊಟ್ಟು ಸಿಂದಗಿ ನಗರದ ಜನತೆಗೆ ಕೆರೆ ಮೂಲಕ ನೀರು ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೀವಿ, ನೀವು ನಮ್ಗೆ ಸಹಾಯ ಮಾಡ್ಬೇಕಂತಂದಾಗ ಕೇವಲ ಎಂಟರಿಂದ ಹತ್ತೇ ದಿವಸಗಳಲ್ಲಿ ಆ ಅರಣ್ಯ ಇಲಾಖೆ ಇರುವಂಥ ಜಮೀನನ್ನು ಇವತ್ತು ಸಿಂದಗಿ ಪುರಸಭೆಗೆ ವರ್ಗಾಯಿಸಿದಂಥ ಕೀರ್ತಿ ಯಾರಿಗಾರು ಸಲ್ತಿತ್ತಂದ್ರೆ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರಿಗೆ ಸಲ್ತದೆ. ಮುಂದೆ ಅದು ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಯರಗಲ್ದಿಂದ ಸಿಂದಗಿವರೆಗೆ ಇವತ್ತು ಕುಡಿ ನೀರಿನ ಯೋಜನೆ ಅವಾಗಿನ ಕಾಲದಲ್ಲಿ ಇವತ್ತು ನಮ್ಮ ತಂದೆಯವರು ಮಂಜೂರು ಮಾಡಿದ್ರು. ತದನಂತರ ಸಿಂದಗಿ ಮತಕ್ಷೇತ್ರದ ಮಹಾಜನತೆ ಆಶೀರ್ವಾದದ ಫಲವಾಗಿ ನಮ್ಮ ತಂದೆಯವರು ಮತ್ತೊಮ್ಮೆ ಎರಡು ಸಾವಿರ ಹದಿನೆಂಟರಲ್ಲಿ ಈ ಭಾಗದ ಶಾಸಕರಾಗಿ ಆಯ್ಕೆ ಆದಮೇಲೆ ಸಿಂದಗಿ ನಗರದ ಜನಸಂಖ್ಯೆ ಹೆಚ್ಚಿಗಾಯಿತು. ಅವಾಗ ಕೇವಲ ಹದಿನೈದರಿಂದ ಹದಿನಾರು ಸಾವಿರ ಜನಸಂಖ್ಯೆ ಇತ್ತು, ಮೂವತ್ತೇಳು ಸಾವಿರ ಜನಸಂಖ್ಯೆ ಆಯಿತು ಎರಡು ಸಾವಿರ ಇಪ್ಪತ್ತೊಂದರಾಗ. ಅವಾಗ ಕುಡಿ ನೀರಿನ ಕೊರತೆ ಆತೈತೆ ಅನ್ನುವ ಒಂದು ದೂರದೃಷ್ಟಿ ಇಟ್ಟುಕೊಂಡು ನಮ್ಮ ತಂದೆಯವರಾದ ದಿವಂಗತ ಎಂ ಸಿ ಮನಗೂಳಿ ಅವರು ಬಳಗಾನೂರು ಕೆರೆಯಿಂದ ಸಿಂದಗಿ ಕೆರೆಗೆ ಒಂದು ಹೊಸ ಯೋಜನೆ, ಅಂದ್ರೆ ಹದಿನೇಳು ಕೋಟಿ ರೂಪಾಯಿದ ಒಂದು ಹೊಸ ಯೋಜನೆಯನ್ನು ಮಂಜೂರು ಮಾಡಿಸಿ ಶಾಶ್ವತವಾಗಿ ಇವತ್ತು ಸಿಂದಗಿ ನಗರಕ್ಕೆ ಇವತ್ತು ಕುಡಿ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂತೇಳಿ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ನೋಡ್ರಿ, ಕಳೆದ ಬೇಸಿಗೆಯಲ್ಲಿ ಈ ಐದು ತಿಂಗಳ ಕಳೆದ ಬೇಸಿಗೆಯಲ್ಲಿ ಕಳೆದ ವರ್ಷ ಮಳೆ ಆಗಿದ್ದಿಲ್ಲ ನಮಗೆ, ಕುಡಿ ನೀರಿನ ಅಭಾವ ಭಾಳ ಇತ್ತು. ಆದರೆ ಸಿಂದಗಿ ನಗರಕ್ಕೆ ಸಿಂದಗಿ ನಗರದ ಮಹಾಜನತೆಗೆ ಕುಡಿ ನೀರಿಂದ ಯಾವುದೇ ತೊಂದರೆ ಆಗಲಿಲ್ಲ. ಯಾಕಂತಂದ್ರೆ ಯಾವಾಗಲೂ ಎರಡೂ ಪೈಪ್ಲೈನ್ಗಳ ಮೂಲಕ ಕೆರೆ ಯಾವಾಗಲೂ ತುಂಬಿದ್ದಿರ್ತಿತ್ತು. ನಮ್ಮ ಪುರಸಭೆಯ ಮುಖ್ಯಾಧಿಕಾರಿಗಳಿರ್ಬೋದು, ಅಧ್ಯಕ್ಷರು, ಸದಸ್ಯರು, ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಹಗಲು ರಾತ್ರಿ ಅನ್ನೋದೇ ಇವತ್ತು ಜನರಿಗೆ ನೀರಿನ ತೊಂದರೆ ಆಗಬಾರ್ದು ಅನ್ನೋದು ಒಂದು ದೂರದೃಷ್ಟಿ ಇಟ್ಕೊಂಡು ಬಹಳ ಒಳ್ಳೆಯ ರೀತಿಯಿಂದ ಕೆಲಸ ಮಾಡ್ಯಾರ. ಅವ್ರಿಗೆ ಸಹಿತ ನಾವು ವಿಶೇಷವಾದ ಅಭಿನಂದನೆಗಳನ್ನು ಈ ಸಲ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಈ ಒಂದು ಅಮೃತ ಟು ಯೋಜನೆ ಇವತ್ತು ಕೇಂದ್ರ ಸರ್ಕಾರದಿಂದ ಪ್ರತಿಶತ ಐವತ್ತು ಪರ್ಸೆಂಟ, ರಾಜ್ಯ ಸರ್ಕಾರದಿಂದ ನಲ್ವತ್ತು ಪರ್ಸೆಂಟ, ನಮ್ಮ ಪುರಸಭೆ ವಂತಿಗೆ ಹಣ ಹತ್ತು ಪರ್ಸೆಂಟ್, ಅಂದ್ರೆ ಒಟ್ಟಾರೆಯಾಗಿ ಇವತ್ತು ನೂರು ಪರ್ಸೆಂಟ್ನ ದುಡ್ಡಿನಲ್ಲಿ ಇವತ್ತು ಇವೆರಡೂ ಹಂತದ ಮೊದಲೇ ಹಂತ ಹದಿನಾಲ್ಕು ಕೋಟಿ ರೂಪಾಯಿ, ಎರಡನೇ ಹಂತ ಇಪ್ಪತ್ತಾರು ಕೋಟಿ ರೂಪಾಯಿ ವೆಚ್ಚದ ಈ ಒಂದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಈ ಯೋಜನೆ ಒಂದು ಫಲ ಏನು ಬರ್ತೈತಪ್ಪ ಅಂತಂದ್ರೆ ಸಿಂದಗಿ ನಗರಕ್ಕೆ ಇದು ಒಟ್ಟು ಆರು ಹಂತದ ಯೋಜನೆ. ಈಗ ನಾವು ನಾಲ್ಕು ಹಂತದ ಯೋಜನೆಗೆ ನಾವು ಇವತ್ತು ಭೂಮಿ ಪೂಜೆ ಮಾಡಿದ್ದೀವಿ. ಈ ಒಂದು ನಾಲ್ಕು ಹಂತಗಳಲ್ಲಿ ಕನಿಷ್ಠ ಪಕ್ಷ ಅಂದ್ರೆ ಐದು ಸಾವಿರ ಮನೆಗಳಿಗೆ ಪ್ರತಿನಿತ್ಯ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಕೊಡುವಂಥ ವ್ಯವಸ್ಥೆ ಈ ಯೋಜನೆ ಅಡಿಯಲ್ಲಿ ಇವತ್ತು ತುಂಬ್ಯದ. ಇವತ್ತು ಕೇಂದ್ರ ಸರ್ಕಾರದ ಸಹಮತ ಸಹಕಾರ, ಸನ್ಮಾನ್ಯ ಜಿಗಜಿಣಗಿಯವರ ಸಹಕಾರ, ಇವತ್ತು ರಾಜ್ಯ ಸರ್ಕಾರದ ವಂತಿಗೆ ಹಣ, ಪುರಸಭೆಯ ವಂತಿಗೆ ಹಣ, ಈ ಎಲ್ಲವನ್ನು ಸೇರಿಸಿ ಒಟ್ಟಾರೆಯಾಗಿ ಇವತ್ತು ಜನರಿಗೆ ಶುದ್ಧ ಕುಡಿ ನೀರು ಕೊಡಬೇಕು, ಜನರಿಗೆ ಅವರ ಮನೆ ಮನೆಗೆ ನೀರು ಮುಟ್ಟಿಸ್ಬೇಕು ಅನ್ನೋ ಒಂದು ದೂರದೃಷ್ಟಿಯ ಯೋಜನೆ ಇವತ್ತು ಜಾರಿಗೆ ಬಂದೈತಿ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ನಮಗೆ ಎರಡು ಹಂತ ಉಳಿದವ್ರಿ ಸರ್ ಸಾಹೇಬ್ರೆ, ಇನ್ನೂ ಎರಡು ವಲಯ ಉಳಿದಾವ ಸಿಂದಗಿ ನಗರದಾಗ. ಈಗಾಗಲೇ ನಾನು ನಲ್ವತ್ತು ಕೋಟಿ ರೂಪಾಯಿ ಪ್ರಸ್ತಾವನೆಯನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದ್ದೀನಿ. ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮ ನಗರಾಭಿವೃದ್ಧಿ ಇಲಾಖೆ ಸಚಿವರಾದ ಬೈರತಿ ಸುರೇಶ್ ಅವರು ನಮ್ಮ ಬಿಜಾಪುರ ಜ ಬಿಜಾಪುರದಲ್ಲಿಯೇ ಒಂದು ಕ್ಯಾಬಿನೆಟ್ ಸಭೆ ಮಾಡ್ತೀವಿ ಅಂತ ಹೇಳ್ಯಾರ. ಆ ಕ್ಯಾಬಿನೆಟ್ ಸಭೆಯಲ್ಲಿ ನಾವು ನಲ್ವತ್ತು ಕೋಟಿ ರೂಪಾಯಿ ಸಹಿತ ಮಂಜೂರು ಮಾಡಿಕೊಡ್ರಿ ಅಂತೇಳಿ ಅವ್ರಿಗೆ ನಾವು ಮನವಿ ಮಾಡ್ಕೊಂಡಿನಿ. ಅದು ಸಹಿತ ಮಂಜೂರು ಆತೈತೆ ಅನ್ನೋದು ಒಂದು ಆಶಾಭಾವನೆ ನನ್ನ ಹತ್ರ ಐತಿ. ಒಟ್ಟಾರೆಯಾಗಿ ಇವತ್ತು ಸಂಸದರಾದ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು ಅತ್ಯಂತ ಹಿರಿಯ ಇವತ್ತು ರಾಜಕೀಯ ವ್ಯಕ್ತಿಗಳು ಇಡೀ ಬಿಜಾಪುರ ಜಿಲ್ಲೆಯಲ್ಲಿ. ಅವರ ಅನುಭವ, ಅವರ ಒಂದು ಮಾರ್ಗದರ್ಶನ, ಅವರ ಒಂದು ಸಲಹೆ ಒಟ್ಟಾರೆಯಾಗಿ ಸಿಂದಗಿ ಮತಕ್ಷೇತ್ರಕ್ಕೆ ಇವತ್ತು ಒಂದು ಅಭಿವೃದ್ಧಿ ಮಾಡಬೇಕು. ನಾವೆಲ್ಲರೂ ಸೇರಿ ಅವರು ಹೇಳಿದ ಹಾಗೆ ಪಕ್ಷ ರಾಜಕೀಯ ಕೊಳೆ ಇವತ್ತು ಚುನಾವಣೆ ಸಂದರ್ಭದಲ್ಲಿ ಕೊನೆ ತಿಂಗಳ ಅಷ್ಟೇ ಮಾಡಮ್, ಆದ್ರೆ ಈ ಐವತ್ತೊಂಬತ್ತು ತಿಂಗಳ ಅಂದ್ರೆ ಏನು ಜನ ನಮ್ಗೆ ಅರವತ್ತು ತಿಂಗಳ ಆರಿಸಿ ಕಳ್ಸ್ಯಾರ. ಇವತ್ತು ಐವತ್ತು ತೊಂಬ ಐವತ್ತೊಂಬತ್ತು ತಿಂಗಳ ಜನಪರವಾದ ಅಭಿವೃದ್ಧಿ ಕೆಲಸ ಮಾಡೋಣ, ಒಂದು ತಿಂಗಳ ನಾವು ರಾಜಕೀಯ ಮಾಡೋಣ. ಆ ರಾಜಕೀಯ ಏನು ನಮ್ಮ ಹಣೆ ಬರ್ದಾಗ ಬರ್ದಿತ್ತೈತೆ ಅದು ಆತೈತಿ. ಆದ್ರೆ ಐವತ್ತು ತ್ರಿಂಬತ್ತು ಐವತ್ತೊಂಬತ್ತು ತಿಂಗಳ ಈ ಕಾಲಾವಧಿಯಲ್ಲಿ ನೀವು ನಮಗೆ ಸಿಂದಗಿ ಮತಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಇವತ್ತು ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು, ರಾಜ್ಯ ಸರ್ಕಾರದಿಂದ ಆಗಿರ್ಬೋದು, ರಾಜ್ಯ ಸರ್ಕಾರದಾಗ ಕೇಂದ್ರ ಸರ್ಕಾರದಾಗ ಎಷ್ಟು ನಡೀತದ, ಜಿಗಜಿಣಗಿ ಸಾಹೇಬ್ರದ್ದು ರಾಜ್ಯ ಸರ್ಕಾರದಾಗೂ ನಡೀತದೆ. ಯಾಕಂತಂದ್ರೆ ಸಿದ್ದರಾಮಯ್ಯ ಸಾಹೇಬರು ಅವರು ಭಾಳ ಆತ್ಮೀಯ ಗೆಳೆಯರು, ಅವ್ರೊಂದು ಫೋನ್ ಮಾಡಿ ಹೇಳಿದ್ರೆ ನಮ್ಮ ಕೆಲಸ ಆತಾವ. ಹಂಗೆ ಅವ್ರು ಭಾಳ ಸಿಂದಗಿ ಮತಕ್ಷೇತ್ರದ ಮೇಲೆ ವಿಶೇಷವಾದ ಕಾಳಜಿ ಅದ, ಪ್ರೀತಿ ಅದ. ಅವರು ಸಹಿತ ಈ ಮತಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಸಂಬಂಧ ನಮಗೆಲ್ಲ ಸಹಕಾರ ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಇವರು ಅವರೇ ಹೇಳಿದ ಹಾಗೆ ಕೇಂದ್ರ ಸರ್ಕಾರದಿಂದ ಈಗಾಗಲೇ ಸರ ನಾವು ಸಿಂದಗಿಯಿಂದ ಕೊಡಂಗಲ್ ರಸ್ತೆ ಏನ ಇವತ್ತು ನಮ್ಮ ಹೈದರಾಬಾದಕ್ಕೆ ಏನು ಕೂಡ್ತೈತಿ ಆ ರಸ್ತೆಗೆ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿತಿನ್ ಗಡ್ಕರಿ ಅವರಿಗೆ ಒಂದು ಪತ್ರ ಬರ್ದಾರ. ತಾವು ಸಹಿತ ತಮಗೂ ಒಂದು ಪತ್ರ ಕೊಟ್ಟಿದ್ದೇನ. ಮತ್ತೊಂದು ಪತ್ರ ಇವತ್ತು ನಾವು ಪುರಸಭೆಯ ಅಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರು ತಮಗೊಂದು ಮನವಿ ಕೊಡ್ತೀವಿ.
ಏನು ಬೇಡ, ಅದನ್ನು ಬರೆದು ಕಳಿಸಿದವು.
ಇಲ್ಲ, ಒಂದು ನಿಮಿಷ ಸರ್ ಹೇಳ್ತೀನಿ. ಆ ಒಂದು ರಸ್ತೆ ಬಹಳ ಅವಶ್ಯಕತೆ ಇದೆ ಸರ್, ಅದೊಂದು ರಸ್ತೆ ಒಂದು ಮಾಡಿಕೊಡ್ಬೇಕು. ಅದ್ರ ಜೊತೆಗೆ ಏನು ಒಂದೇ ಭಾರತ ರೈಲ್ವೆ ಈಗಾಗಲೇ ನಾನು ಸನ್ಮಾನ್ಯ ಸೋಮಣ್ಣವ್ರಿಗೆ ಸಹಿತ ಮನವಿ ಕೊಟ್ಟಿನಿ, ನಮ್ಮ ಸಂಸದರಿಗೆ ಸಹಿತ ಈ ಒಂದು ವೇದಿಕೆ ಮುಖಾಂತರ ಮನವಿ ಕೊಡ್ತೀನಿ. ಅದ್ರ ಜೊತೆಗೆ ನಮ್ಮ ಸಿಂದಗಿ ನಗರಕ್ಕೆ ಹೊರಾಂಗಣ ಕ್ರೀಡಾಂಗಣ ಐತೆ ಸರ್, ಆದ್ರೆ ಒಳಾಂಗಣ ಕ್ರೀಡಾಂಗಣ ಇಲ್ಲ. ಇಲ್ಲಿ ಭಾಳ ಜನ ಯುವ ಕ್ರೀಡಾಪಟುಗಳಾರ, ಕ್ರಿಕೆಟ್ ಆಡ್ತಾರೆ, ವಾಲಿಬಾಲ್ ಆಡ್ತಾರೆ, ಟೆನ್ನಿಸ್ ಆಡ್ತಾರೆ, ಎಲ್ಲ ರೀತಿಯಿಂದ ಇವತ್ತು ಒಳಾಂಗಣ ಕ್ರೀಡಾಂಗಣ ಆಡ್ತಾರೆ. ಅದು ಕೇಂದ್ರ ಸರ್ಕಾರ ಹಂತದಲ್ಲಿ ಬರ್ತದೆ. ರಾಜ್ಯ ಸರ್ಕಾರದಿಂದ ಈಗಾಗಲೇ ಎಂಟು ಕೋಟಿ ರೂಪಾಯಿ ಮಂಜೂರು ಮಾಡ್ರಿ ಅಂತೇಳಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗ್ಯದ. ಅದಕ್ಕೆ ತಾವು ವಿಶೇಷವಾದ ಕಾಳಜಿ ವಹಿಸಿ ಪ್ರಯತ್ನ ಮಾಡಿ ಆ ಒಳಾಂಗಣ ಕ್ರೀಡಾಂಗಣ ಸಿಂದಗಿ ನಗರಕ್ಕೆ ಮಂಜೂರು ಮಾಡಿಸ್ಕೊಡ್ಬೇಕಂತೇಳಿ ಸಮಸ್ತ ಸಿಂದಗಿ ನಗರದ ಮಹಾಜನತೆ ಪರವಾಗಿ ತಮಗೆ ಕೈ ಮುಗಿದು ನಾ ಕೇಳ್ಕೊತೀನಿ. ಅದ್ರ ಜೊತೆಗೆ ಇವತ್ತು ನಮ್ದೇನು ಗೋಲ್ ಗುಂಬಜ್ ರೈಲ್ವೆ ಐತೆ ಸರ್, ಐದು ನಲವತ್ತಕ್ಕೆ ಬಿಜಾಪುರಕ್ಕೆ ಬಿಟ್ಟು ಎಂಟು ಗಂಟೆಗೆ ಹೋಗ್ತದೆ ಸರ್ ಬೆಂಗಳೂರಿಗೆ. ಅದಕ್ಕೆ ಆ ಒಂದು ವಿಶೇಷವಾದ ರೈಲು ಅಂದರೆ ಏಳುವರೆಯಿಂದ ಎಂಟು ಗಂಟೆಗೆ ಬಿಜಾಪುರ ಬಿಟ್ಟು ಬೆಳಿಗ್ಗೆ ಏಳು ಗಂಟೆಗೆ ಬೆಂಗಳೂರು ತಲುಪುವಂಗೆ ಒಂದು ಹೊಸ ನೂತನ ಒಂದು ರೈಲ್ವೆದ ವ್ಯವಸ್ಥೆ ತಾವು ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳ್ಕಳಿ ವಿನಂತಿ ಮಾಡ್ಕೋತೀನಿ. ಇವತ್ತು ನಮ್ಮ ನ್ಯಾಷನಲ್ ಹೈವೇ ಇರ್ಬೋದು, ಸ್ಟೇಟ್ ಹೈವೇ ಇರ್ಬೋದು, ಸಿಂದಗಿ ನಗರದಲ್ಲಿ ನೀವು ಹೆಂಗೆ ಇಂಡಿಯಾಗ ಒಂದು ಸಾವಿರ ಕೋಟಿ ರೂಪಾಯಿದು ಒಂದು ಸ್ಟೇಟ್ ಹೈವೇ ಮಾಡಿರಿ ಸರ್, ಮೊನ್ನೆನೇ ಉದ್ಘಾಟನೆ ಮಾಡಿರಿ. ದಿನ ನಾವು ಪೇಪರ್ ಓದ್ತೀವಿ, ಎಲ್ಲ ನಿಮ್ದು ಯೂಟ್ಯೂಬ್ನಾಗ ನೋಡ್ತೀವಿ. ಅದೇ ರೀತಿ ಇವತ್ತೇನು ಸಿಂದಗಿಯಿಂದ ಕೊಡಂಗಲ್ ರಸ್ತೆ ಇವತ್ತು ನಿಮ್ಮ ಕಾಲಾವಧಿಯಲ್ಲಿ ಅದೊಂದು ಅದ್ಭುತವಾದ ರಸ್ತೆ ತಾವು ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಕಳ್ಕಳಿ ವಿನಂತಿ ಮಾಡ್ಕೋತೀನಿ. ಒಟ್ಟಾರೆಯಾಗಿ ಇವತ್ತು ಸಿಂದಗಿ ನಗರದ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು. ಕುಡಿ ನೀರಿನ ವ್ಯವಸ್ಥೆ ಇರ್ಬೋದು, ರಸ್ತೆಗಳಿರ್ಬೋದು, ಒಳಚರಂಡಿ ಯೋಜನೆ ಇರ್ಬೋದು, ಜನರಿಗೆ ವಿದ್ಯುತ್ತಿನ ಸಮಸ್ಯೆ ಇರ್ಬೋದು. ಇವತ್ತು ಪುರಸಭೆಯವರು ಏನು ತಮ್ಮ ಹೋರಾಟದ ಮೂಲಕ ತಮ್ಮ ಸ್ಥಳೀಯ ಒಂದು ಅಭಿವೃದ್ಧಿ ಅನುದಾನದ ಮೂಲಕ ಏನು ಅವ್ರು ಕೆಲಸ ಮಾಡ್ತಾರೆ, ನಾನು ಸಹಿತ ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ಇವತ್ತೇನು ನನಗೊಂದು ಅವಕಾಶ ಮಾಡಿಕೊಟ್ಟಿದ್ರಿ ಸಿಂದಗಿ ನಗರದ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಈ ನಗರವನ್ನು ಅತ್ಯಂತ ಮಾದರಿ ನಗರವನ್ನಾಗಿ ಮಾಡುವ ನಿಟ್ಟಿನಲ್ಲಿ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರ ಒಂದು ಸಹಾಯ ಸಹಕಾರದೊಂದಿಗೆ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಇವತ್ತು ಹೇಳಿದ್ರೆ ಸ್ವಲ್ಪ ಬೈತರ ಕಾಣಿಸ್ತದ, ಆದರೂ ಹೇಳ್ತೀನಿ, ಹೇಳು ಚಟ ನಮ್ಗೆ. ನಾವು ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದೆವು. ಐದು ಗ್ಯಾರಂಟಿಗಳನ್ನು ಪಾರದರ್ಶಕವಾಗಿ ಜಾರಿಗೆ ತಂದು ಇವತ್ತು ನಾವು ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡ್ತಾ ಇದ್ದೀವಿ ಅಂತ ಅನ್ನೋದು ನನಗೆ ಬಹಳ ಹೆಮ್ಮೆಯ ಸಂಗತಿ ಅಂತೇಳಿ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ಇವತ್ತು ಒಟ್ಟಾರೆಯಾಗಿ ಜನಪರವಾದ ಕೆಲಸಗಳನ್ನು ಮಾಡೋಣ. ಜನರು ನಮಗೇನು ಒಂದು ಅವಕಾಶ ಕೊಟ್ಟಾರ, ಜನರು ಸೇವೆ ಮಾಡಲು ಇವತ್ತೇನೋ ಒಂದು ಅವಕಾಶ ಕೊಟ್ಟಾರ, ಈ ಅವಕಾಶವನ್ನು ಒಳ್ಳೆಯ ರೀತಿಯಿಂದ ಸದ್ಬಳಕೆ ಮಾಡಿಕೊಂಡು ಒಟ್ಟಾರೆಯಾಗಿ ಸಿಂದಗಿ ಮತಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಒಂದು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ಹೇಳಿ ಬಹಳ ಒಂದು ಅಚ್ಚು ಅಚ್ಚುಕಟ್ಟುತನದಿಂದ ಈ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿ ನನಗೆ ಮತ್ತು ಸಂಸದರಾದ ರಮೇಶ್ ಜಿಗಜಿಣಗಿ ಅವರಿಗೆ, ಪುರಸಭೆ ಅಧ್ಯಕ್ಷರಿಗೆ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು ಅತ್ಯಂತ ಅಭಿಮಾನದಿಂದ ಸನ್ಮಾನ ಮಾಡಿರುವಂಥ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ, ಈ ಕಾರ್ಯಕ್ರಮದಲ್ಲಿ ಕಳೆದ ಒಂದು ಗಂಟೆಗಳಿಂದ ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣಕರ್ತರಂಥ ಎಲ್ಲ ಗಣ್ಯಮಾನ್ಯರಿಗೆ, ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಮತ್ತು ಪುರಸಭೆಯ ಗೌರವಾನ್ವಿತ ಎಲ್ಲ ಸದಸ್ಯರಿಗೆ ಮತ್ತೊಮ್ಮೆ ನನ್ನ ಕೋಟಿ ಕೋಟಿ ನಮನಗಳನ್ನು ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.